ಸ್ನೇಹಿತರೆ ನಿನ್ನೆ ಕರ್ನಾಟಕದ ರಾಜಕೀಯದಲ್ಲಿ ಒಂದು ದೊಡ್ಡ ಹೈ ಡ್ರಾಮಾವೇ ನಡೆದುಹೋಯಿತು ಅಂತ ಹೇಳಬಹುದು ಏನಾಯಿತು ಅಂತ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸಿ ಟಿ ಅವರು ಒಂದು ಅಶ್ಲೀಲ ಪದವನ್ನು ಪ್ರಯೋಗಿಸಿದ್ದಾರೆ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ರೌದ್ರಾವತಾರವನ್ನು ತಾಳಿ ನಂತರದಲ್ಲಿ ಸಿ ಟಿ ರವಿ ಅವರನ್ನು ಅರೆಸ್ಟ್ ಮಾಡಿಸುವತ್ತ ಒಂದು ಪ್ರಯತ್ನವನ್ನು ಮಾಡಿದ್ರು ಅರೆಸ್ಟ್ ಕೂಡ ಆದರು ಸಿ ಟಿ ರವಿಯವರು ನಂತರದಲ್ಲಿ ಕೋರ್ಟ್ ಅವರನ್ನ ಬಿಡಬೇಕು ಹೀಗೆ ಅವರನ್ನು ಅರೆಸ್ಟ್ ಮಾಡೋದು ಸರಿಯಲ್ಲ ಬಿಡಬೇಕು ಅಂತ ಹೇಳಿ ನಂತರದಲ್ಲಿ ಅವರನ್ನು ಬಿಡುಗಡೆ ಕೂಡ ಮಾಡಲಾಯಿತು ಆದರೆ ಈ ಸಂದರ್ಭದಲ್ಲಿ ಬಿ ಜೆ ಪಿಯಲ್ಲಿ ಯಾವ ಸ್ಥಿತಿ ಇತ್ತು ಅಂತ ಹೇಳಿದ್ರೆ ಮನೆಯೊಂದು ಮೂರು ಬಾಗಿಲು ಅಂತ ಇತ್ತು ಅಂತ ಹೇಳಿದ್ರೆ ಬಿ ಜೆ ಪಿ ಒಳಗಡೆ ಗಲಾಟೆಗಳಿದ್ವು ಬಣ ಬಡಿದಾಟ ಇತ್ತು ಒಂದು ಬಿ ವೈ ವಿಜಯೇಂದ್ರ ಟೀಮ್ ಮತ್ತೊಂದು ಯತ್ನಾಳ್ ಟೀಮ್ ಅಂತ ಇತ್ತು ಯತ್ನಾಳ್ ಟೀಮಲ್ಲಿ ಸಿ ಟಿ ರವಿಯವರು ಕೂಡ ಸೇರಿಕೊಂಡಿದ್ದರು ಆದರೆ ಇದೀಗ ಸಿಟಿ ರವಿಯವರ ಪ್ರಕರಣವಾದ ನಂತರದಲ್ಲಿ ವಿಜಯೇಂದ್ರ ಹಾಗೆ ಯತ್ನಾಳ್ ಅವರ ಮಧ್ಯೆ ಇದ್ದಂತಹ ಒಂದು ಕಂದಕ ಹತ್ತಿರವಾದಂತೆ ಕಾಣ್ತಾ ಇದೆ ಎರಡು ಟೀಮ್ಗಳು ಇದೀಗ ಒಂದಾಗಿ ಒಗ್ಗಟ್ಟನ್ನು ಪ್ರದರ್ಶಿಸಿರುವಂತೆ ಕಾಣಿಸ್ತಾ ಇದೆ ಈ ಸಿ ಟಿ ರವಿಯವರ ಪ್ರಕರಣವನ್ನ ವಿಜಯೇಂದ್ರ ಅವರು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಈ ಸಂದರ್ಭದಲ್ಲಿ ನಾವು ಒಗ್ಗಟ್ಟಾಗಿರಬೇಕು ಒಗ್ಗಟ್ಟಾಗಿದ್ರೆ ಮಾತ್ರ ಕಾಂಗ್ರೆಸ್ನವರಿಗೆ ಪಾಠವನ್ನ ಕಲಿಸಲಿಕ್ಕೆ ಸಾಧ್ಯ ನಾವೇ ಬೇರೆ ಬೇರೆ ಮುಖವನ್ನು ತಿರುಗಿಸಿಕೊಂಡಿದ್ರೆ ನಾವು ತಪ್ಪು ಸಂದೇಶವನ್ನ ಕೊಟ್ಟಂತಾಗುತ್ತೆ ಅವರು ನಮ್ಮನ ಹೊಡಲಿಕೆ ಇನ್ನೂ ಸುಲಭವಾಗುತ್ತೆ ಅನ್ನೋದನ್ನ ಎಲ್ಲರಿಗೂ ಕೂಡ ಮನದಟ್ಟು ಮಾಡಿರುವಂತೆ ಕಾಣ್ತಾ ಇದೆ ಇನ್ನು ನಿನ್ನೆ ಸಂಜೆ ಸಿಟಿ ರವಿ ಅವರನ್ನ ಪೊಲೀಸರು ಬಂಧಿಸ್ತಾ ಇದ್ದಂತೆ ತಕ್ಷಣವೇ ಜಾಗೃತರಾದಂತಹ ವಿಜಯೇಂದ್ರ ಅವರು ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಉಪನಾಯಕ ಅರವಿಂದ್ ಬೆಲ್ಲಾದ್ ವಿಧಾನ ಪರಿಷತ್ ಪ್ರತಿಪಕ್ಷದ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ವಿಧಾನ ಪರಿಷತ್ ಸದಸ್ಯರಾದ ಕೇಶವ ಪ್ರಸಾದ್ ಸೇರಿದಂತೆ ಪಕ್ಷದ ಮುಖಂಡರ ಜೊತೆಗೆ ಚರ್ಚಿಸಿ ಸಿಟಿ ರವಿ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನ ಕೊಟ್ಟು ಅವರ ಜೊತೆಗೆ ಇರಬೇಕು ಅಂತ ಹೇಳಿ ಸಲಹೆಯನ್ನ ನೀಡಿದ್ದಾರೆ ನಂತರದಲ್ಲಿ ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅವರನ್ನೇ ಏನಂತ ಹೇಳಿದ್ರೆ ಆರ್ ಅಶೋಕ್ ಆಗಿರಬಹುದು ಚಲವಾದಿ ನಾರಾಯಣ ಸ್ವಾಮಿ ಆಗಿರಬಹುದು ಬೆಲ್ಲದ್ ಆಗಿರಬಹುದು ಇವರೆಲ್ಲರೂ ಕೂಡ ಅವರನ್ನ ಹಿಂಬಾಲಿಸಿದ್ದಾರೆ ನಂತರದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ ನಂತರದಲ್ಲಿ ಕೋರ್ಟ್ನಲ್ಲಿ ಸಿಟಿ ರವಿಯವರ ವಿರುದ್ಧ ವಾದವನ್ನ ಮಾಡಲಿಕ್ಕೆ ಲಾಯರ್ನ ಕೂಡ ನೇಮಿಸಿದ್ರು ನಂತರದಲ್ಲಿ ಆರ್ ಅಶೋಕ್ ಅವರು ಸಿ ಟಿ ರವಿಯನ್ನ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ ಅವರಿಗೆ ಬೇಲ್ ಆಗೋ ತನಕ ಅವರ ಜೊತೆಗೆ ಇದ್ರು ಅಂತ ತಿಳಿದು ಬಂದಿದೆ ನಲ್ಲಿ ಏನಂತ ಹೇಳಿದ್ರೆ ಸಿ ಟಿ ರವಿ ಅವರ ಒಂದು ಪ್ರಕರಣ ಬಿಜೆಪಿಯಲ್ಲಿ ಇದ್ದಂತಹ ಒಂದು ಬಿರುಕನ್ನ ಸರಿಪಡಿಸಿರುವಂತೆ ಕಾಣ್ತಾ ಇದೆ ಸದ್ಯಕ್ಕೆ ನಂತರದಲ್ಲಿ ಇದು ಯಾವ ಬೆಳವಣಿಗೆಯನ್ನು ಪಡೆಯುತ್ತೋ ಗೊತ್ತಿಲ್ಲ ಆದರೆ ಸದ್ಯಕ್ಕಂತೂ ಈ ಬಾರಿ ಕಾಂಗ್ರೆಸ್ನವರ ವಿರುದ್ಧ ಬಿಜೆಪಿ ಒಗ್ಗಟ್ಟಾಗಿ ಸಿಟಿ ರವಿ ಅವರ ಬೆನ್ನಿಗೆ ನಿಂತು ಕಾಂಗ್ರೆಸ್ನವರಿಗೆ ಒಂದು ಪಾಠವನ್ನ ಕಲಿಸಿರುವಂತೆ ಕಾಣಿಸ್ತಾ ಇದೆ ಹಾಗೆ ವಿಜಯೇಂದ್ರ ಅವರು ಈ ಕೇಸ್ ನಲ್ಲಿ ರೀತಿಯಲ್ಲಿ ಹೀರೋ ರೀತಿ ಆಗಮಿಸಿ ಸಿ ಟಿ ಅವರಿಗೆ ಬೆನ್ನಿಗೆ ನಿಂತಿದ್ದಾರೆ ವಿಜಯೇಂದ್ರ ಅವರು ಕರ್ನಾಟಕದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ಕೊಂಡು ಏನು ಮಾಡಬೇಕು ಅನ್ನೋದನ್ನ ಸರಿಯಾಗಿ ತೋರಿಸಿ ನಾನು ನಾಯಕತ್ವದಲ್ಲಿ ಕೂಡ ಸರಿಯಾಗಿದ್ದೀನಿ ಹಾಗೆ ಕಿರಿಯರನ್ನ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಘಟನೆಯನ್ನ ಅವರು ನಿರ್ವಹಿಸಿದ ರೀತಿ ಒಂದು ರೀತಿಯಲ್ಲಿ ಶ್ಲಾಘನೀಯ ಅಂತಾನೆ ಹೇಳ್ಬಹುದು